ಜೊಲ್ಲೆ ಗ್ರೂಪ್ ಹಾಗೂ ಸಂಸದ ಕ್ರೀಡಾ ಮಹೋತ್ಸವ ಅಂಗವಾಗಿ ಹಮ್ಮಿಕೊಂಡ ರಾಷ್ಟ್ರಮಟ್ಟದ ಬಡಿಗೆ ಬಾರಕೋಲ ರಹಿತ ಎತ್ತಿನ ಮತ್ತು ಕುದುರೆ ಗಾಡಿ ಶರ್ಯತ್ತು ಜನಮನ ಸೆಳೆದವು. ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಮಲಿಕವಾಡ ಶರ್ಯತ್ತು ಮೈದಾನದಲ್ಲಿ ನಡೆದ ರೋಮಾಂಚನಗೊಳಿಸುವ ಗಾಡಿ ಸ್ಪರ್ಧೆ ಲಕ್ಷಾಂತರ ಕ್ರೀಡಾ ಪ್ರೇಮಿಗಳನ್ನು ರಂಜಿಸಿದವು. ಸಂಸದ ಅಣ್ಣಾಸಾಹೇಬ ಜೊಲ್ಲೆ ಮಾತನಾಡಿ, ಲೋಕಸಭೆ ಮತಕ್ಷೇತ್ರದ ಪ್ರತಿಯೊಂದು ವಿಧಾನಸಭೆ ಮತಕ್ಷೇತ್ರದಲ್ಲಿ ಬೇರೆ ಬೇರೆ ಪ್ರತ್ಯೇಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗುವುದು. ರೈತರು ಈ ದೇಶದ ಬೆನ್ನೆಲುಬು. ರೈತರಿಗೆ ಪ್ರೋತ್ಸಾಹ ನೀಡಲು ಗಾಡಿ ಶರ್ಯತ್ತು ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ, ಮಹಾರಾಷ್ಟ್ರ ಎರಡು ರಾಜ್ಯದ ಕ್ರೀಡಾ ಪ್ರೇಮಿಗಳಿಗೆ ಈ ಶರ್ಯತ್ತು ಆಯೋಜನೆ ಮಾಡಲಾಗಿದೆ ಎಂದರು.
ನೋಡಿದ್ರೆ ಈ ಒಂದು ದೇಶಿ ಆಟ ಅಂದರೆ ರೈತರಿಗೋಸ್ಕರ ಯಾವುದೇ ಗ್ರೌಂಡ್ ಹತ್ತುದಿಲ್ಲ, ಇದು ಯಾವುದೇ ಲೈಟ್ ಹತ್ತುದಿಲ್ಲ. ಒಂದು ಓಪನ್ ಗ್ರೌಂಡ್ದಲ್ಲಿ ಈ ನಡೀತಕ್ಕಂಥ ಇಂಥ ಒಂದು ಗಾಡಿ ಷರತ್ತುಗಳನ್ನು ನೋಡಲು ಜನಸಾಗರವೇ ಬಂದದ್ದು ನೋಡಿದ್ರೆ ಇದಕ್ಕೆ ಬಹಳ ಅವಶ್ಯಕತೆ ಅದ ಅನ್ಸ್ತದೆ. ಆದ ಕಾರಣ ಜೊಲ್ಲೆ ಗ್ರೂಪ್ ತರಫೆ ನಾವು ಈಗಾಗಲೇ ಈ ಸ್ಪರ್ಧೆಗಳನ್ನ ಈಗಾಗಲೇ ಕಬಡ್ಡಿ ಇರ್ಬೋದು, ಕುಂಟಾಟ ಇರ್ಬೋದು, ಇಂಥವು 10 ಹಲವಾರು ಕ್ರೀಡೆಗಳನ್ನ ಹಮ್ಮಿಕೊಳ್ಳುತ್ತಾ ಬಂದೆವು. ಇವತ್ತು ಬಯಲುಗಾಡಿ ಷರತ್ತು ಕೂಡ ಅದರಲ್ಲಿ ಒಂದು. ಇವತ್ತು ಇಷ್ಟೊಂದು ಉತ್ಸವ ನೋಡಿದರೆ ಪ್ರತಿ ವರ್ಷ ಕೂಡ ಇದು ಹಮ್ಮಿಕೊಳ್ಬೇಕಂತ ಜನರ ಒಂದು ಉತ್ಸಾಹ ಮತ್ತು ಇದರ ಆರ್ಗನೈಸೇಷನ್ ಕೂಡ ನಾವು ಇಲ್ಲದೆ ಕೂಡ ಇಲ್ಲಿ ಶರತ್ ಅಸೋಸಿಯೇಷನ್ದವ್ರು ಯಕ್ಸಂಬಾ ಇರ್ಬೋದು, ಬೆನಾಡಿ ಇರ್ಬೋದು ಮತ್ತು ಉಳಿದ ಕುರ್ಚಿ, ಕಾಗವಾಡ, ಅಥಣಿ, ಯಮಕನಮರಡಿ ಮತ್ತು ಹುಕ್ಕೇರಿ ಎಲ್ಲ ಲೋಕಸಭಾ ಕ್ಷೇತ್ರ ಎಲ್ಲ ಅಸೋಸಿಯೇಷನ್ ಕೂಡ ಎಲ್ಲರೂ ಒಂದಾಗಿ ಬಟ್ಟು ಈ ಒಂದು ಕ್ರೀಡೆಯನ್ನು ಈಗಾಗಲೇ ಆಯೋಜನೆ ಮಾಡಿದ್ದಾರೆ. ಇಷ್ಟೊಂದು ಜನಸಾಗರ ಅಂದ್ರೆ ಏನು ಒಂದು ವ್ಯವಸ್ಥಿತವಾದ ಇಷ್ಟು ಜನರು ಇದ್ದರೂ ಕೂಡ ಯಾವುದೇ ಒಂದು ಯಂತ್ರ ಇಲ್ಲದೆ ವ್ಯವಸ್ಥಿತವಾಗಿ ಪಾರ ಬಿದ್ದದಂದ್ರೆ ಇದು ಬಹಳ ಒಂದು ಒಳ್ಳೆಯ ರೀತಿ ಒಂದು ಏನು ಆರ್ಗನೈಸ್ ಅಂತೀವಿ, ಅನ್ಆರ್ಗನೈಸ್ ಇದ್ದರೂ ಕೂಡ ಆರ್ಗನೈಸ್ ಕೂಡ ಒಳ್ಳೆಯ ರೀತಿಯಲ್ಲಿ ಇವತ್ತು ನಮ್ಮ ಸ್ಪರ್ಧೆ ಆಗಿದೆ. ಇದನ್ನು ನೋಡಲು ಕಣ್ ತುಂಬಿಕೊಂಡು ಬಹಳಷ್ಟು ಧನ್ಯರಾಗಬೇಕಂತ ನಾನು ಭರವಸೆ ಇದ್ದೇನೆ. ಈಗಾಗಲೇ ಇದರ ಶರತ್ ಅಸೋಸಿಯೇಷನ್ ವತಿಯಿಂದ ಮೊದಲನೇ ಬಹುಮಾನ ಜನರಲ್ ಏನೊಂದು ಬಯಲುಗಾಡಿ ಷರತ್ತಿತ್ತು 11 ಲಕ್ಷ. ಅದೇ ಪ್ರಕಾರ ಬರೇ ಕರ್ನಾಟಕದಲ್ಲಿ ಬಯಲುಗಾಡಿಗೂ 5 ಲಕ್ಷ. ಅದೇ ಪ್ರಕಾರ ಇವತ್ತು ಕುದುರೆ ಗಾಡಿ ಒಂದು ಕುದುರೆ ಗಾಡಿ ಅಂದರೆ ಒಂದು ಕರ್ನಾಟಕ ಮತ್ತು ಒಂದು ಜನರಲ್, ಇದರಲ್ಲಿ ಕೂಡ ಒಂದೊಂದು ಲಕ್ಷ ಬಹುಮಾನಗಳನ್ನು ಈಗಾಗಲೇ ಇಡಲಾಗಿದೆ. ಇದನ್ನೆಲ್ಲ ಕೂಡ ಒಳ್ಳೆಯ ರೀತಿಯಿಂದ ಇವತ್ತು ಸ್ಪರ್ಧೆಗಳಾಗಿದೆ. ಈಗಾಗಲೇ ಬಹುಮಾನ ವಿತರಣೆ ಕೂಡ ಇದೇ ವೇದಿಕೆ ಮೇಲೆ ಆಗ್ತಾ ಇದೆ.
ಸುಮಾರು ಪ್ರತಿ ಕ್ಯಾಟಗರಿಯಲ್ಲಿ ಒಂದು 12ರಿಂದ ಹಿಡಿದು ಒಂದು 18 ಗಾಡಿವರೆಗೆ ಈಗಾಗಲೇ ಬಂದವು. ಈ ಕರೆಕ್ಟ್ ಫಿಗರ್ ಅಂದ್ರೆ ಇವತ್ತು ನಿನ್ನೆವರೆಗೆ ನೋಂದಾದ ಕೂಡ ಇವತ್ತು ನೇರವಾಗಿ ಕೂಡ ಅವ್ರು ಬಂದು ಅಲ್ಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾರೆ. ಈಗ ನಮ್ಮ ಪಂಚ್ ಕಮಿಟಿ ಏನಂತೀವಿ ನಾವು ಅಸೋಸಿಯೇಷನ್ದವರು, ಅವ್ರು ಎಲ್ಲ ಮಾಹಿತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಹೌದು, ಎಲ್ಲ ಕಡೆಯಿಂದ ಬಂದಾರೆ. ಇದರಲ್ಲಿ ನೋಡ್ರಿ, ಯಾರಿಗೇನು ಹೇಳೋದು ಕಾರಣ ಇಲ್ಲ. ಯಾರ್ಯಾರು ಎಲ್ಲಿ ಪ್ರೇಮಿಗಳು ಇರ್ತಾರಂದ್ರೆ ಬಯಲುಗಾಡಿ ಷರತ್ತು ಎಲ್ಲಿ ನಡೆದ್ರೆ ಬಯಲುಗಾಡಿ ಷರತ್ತವರು, ಕುಸ್ತಿ ನಡೆದಲ್ಲಿ ಕುಸ್ತಿ ಅದರ ಒಂದು ಅನುಯಾಯಿಗಳು, ಅಥವಾ ಕಬಡ್ಡಿ ನಡೆದ್ರೆ ಕಬಡ್ಡಿ ಅನುಯಾಯಿಗಳು, ಇಂಥವು ಎಲ್ಲೆಲ್ಲಿ ಯಾರ್ಯಾರಿಗೆ ಪ್ರೇಮಿಗಳು ಇದಾರೆ ಅವ್ರು ಎಲ್ಲಿಂದ ಕೂಡ ಬರ್ತಾ ಇದ್ದಾರೆ. ಇವತ್ತು ಗೋವಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಮೂಲೆ ಮೂಲೆಗಳು ನಮ್ಗೆ ಯಾರೂ ಎಲ್ಲಿಂದ ಬಂದಾರ ಅಂತ ಗೊತ್ತಾಗೋದು. ಅಂಥವ್ರು ಎಲ್ಲರೂ ಜನ ಕೂಡ ಎಲ್ಲಿ ನಿಲ್ತಾರೋ ಎಲ್ಲಿ ಬಿಡ್ತಾರೋ ಅಂತ ಬಿಟ್ಟು ಸುಮಾರು 4 ಕಿಲೋಮೀಟ್ರ್ ಹೋಗಿ 4 ಕಿಲೋಮೀಟ್ರ್ ರಿಟರ್ನ್ ಬರೋದು. ನಾವು ಈಗಾಗಲೇ 4 ಕಿಲೋಮೀಟ್ರ್ ಪರ್ಯಂತ ನಾನು ಶಶಿಕಲಾ ಜೊಲ್ಲೆಯವರು ಹೋಗಿ ಗಾಡಿಯಲ್ಲಿ ನೋಡಿ ಬಂದ ತಕ್ಷಣ ಪ್ರತಿ ಹೆಜ್ಜೆ ಹೆಜ್ಜೆ ಕೂಡ ಜನ 4 ಕಿಲೋಮೀಟರ್ವರೆಗೆ ಇತ್ತು. ಅದನ್ನೊಂದು ನೋಡಿ ಕಣ್ತುಂಬುವಂಥ ಒಂದು ಕ್ಷಣ ಅನ್ಬೋದು.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.